ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಗ್ನಿ ಗ್ರಾಮದ ಅವ್ಯವಸ್ಥೆ.
ಪಂಚಾಯತ್ ಅಂತ ಈಗ 5 ವರ್ಷ ಆಯ್ತು ಹಾಳು ಬಿದ್ದದ. ಯಾವ ಮೆಂಬರ್ಗಳಿಲ್ಲ, ಚೇರ್ಮನ್ ಇಲ್ಲ, ಎಲ್ಲರೂ ಸತ್ತಾರ.
ಮೂಲಭೂತ ಸೌಲಭ್ಯದಿಂದ ವಂಚಿತವಾದ ಅಗ್ನಿಗ್ರಾಮ.
ನೋಡ್ರಿ, ಇಂಥ ಎಲ್ಲ ರಸ್ತೆ ಅದಾವ. ನಮ್ಮ ಮುದುಕರು ಅವು ಬಿದ್ದು ಸತ್ತೀವಿ. ಓಟ್ ಹಾಕಂತಾರ, ಹೋಗ್ತಾರ, ಮನೆ ಹೋಗ್ಕೊಂಡು ಗೆದ್ದು ನಮ್ಮ ದಾರಿಗೆ ಹಾಕ್ಯಾರ. ಅಡಿಗೆ ಕೈ ಮುರಿದ, ಕಾಲನ್ನು ಮುರಿದ.
ಇಲ್ಲಿ ಎಲೆಕ್ಷನ್ಕ ಓಟ್ ಇದ್ದಾಗ ಬರ್ತಾರ. ಬಂದು ಓಟ್ ಏನದ ನಮ್ಗೆ ಹಾಕು, ನಿಮ್ಗೆ ಹಾಕು, ಮೂರನೇ ವಾರ್ಡಿಗೆ ಹಾಕು, ನಾಲ್ಕನೇ ವಾರ್ಡಿಗೆ ಹಾಕು, ನಾವೇನದ ಗೆದ್ದು ಬಂದಿಂದ ಏನು ಮಾಡ್ತೀವಿ ಅಂತಾರೆ. ಒಟ್ಟ ಇಲ್ಲಿಗೆ ಏನದ ಕಾಲಿಡಲ್ಲ, ಮೆಂಬರ್ಗಳು ಇಲ್ಲ, ಚೇರ್ಮನ್ಗಳು ಇಲ್ಲ, ಯಾರು ಇಲ್ಲ. MLA Sab ಏನದ ಓಟ್ ಏನು ನಮ್ಗೆ ಹಾಕ್ರಪ್ಪ, ನಾವು ಎಷ್ಟೊತ್ತಿದ್ರು ಬಂದು ನಿಮ್ಗೆ ಏನಾದ್ರೂ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ನಾ ವೆಂಕಟ್ ನಾಯ್ಕ ಮಾಡಿದ್ದ ಮೊದಲ. ಇವ್ರು ಬಂದಿಂದ ಇವ್ರ ಮುಖನೇ ನೋಡಿಲ್ಲ ಅವ್ನ ಮಗನ್. ನಾವು ಏನು ಮಾಡೋದು? ಈ ಕತ್ತಲ್ದಾಗ ಏನದ ಬಿದ್ದು ಸತ್ತು ಎಲ್ಲ ಏನದ ಜನ ಹಾಳಾಲಕೈತದ. ಇಲ್ಲಾಂದ್ರೆ ಏನದ ಎಲೆಕ್ಷನ್ಗೆ ಅದಕ್ಕೆ ಏನು ಕೇಳಕ್ ಬರಬಾರ್ದು. ನಿಮ್ಮ ಪಾಡಿಗೆ ನೀವು ಆರಾಮಿರ್ರಿ, ನಮ್ಮ ಪಾಡಿಗೆ ನಾವು ಏನು ಮಾಡ್ಕೊಂತ ಹೋಗ್ತೀವಿ.
ನಾವು ಎಲ್ಲರೂ ಅಗ್ನಿ ಗ್ರಾಮಸ್ಥರು ಕೂಡಿ MLA ಮನೆತನ ಹೋದ್ರು ಅವ್ರು ಕೇರ್ ಮಾಡಲಾಗ್ಯಾರ ನಮಗ. ಶಾಸಕರು ಏನು ಅಂತಾರೆ, ನೋಡಮ್ಮ ನೋಡಮ್ಮ ಅಂತಾರೆ. ಎಂದು ಓಟ್ ಹಾಕೊಂಡು ಹೋದ ತಕ್ಷಣ ಅವರು ಮರಳಿ ಇಲ್ಲಿ ಬಂದಿಲ್ಲ ಸಮೇತ. ಇಲ್ಲಿ ಸಂಡಾಸ್ ಹೋಗುವ ಹೆಣ್ಣು ಮಕ್ಕಳು ತಮ್ಮ ಪದರಿನ ರೊಕ್ಕ ಹಾಕೊಂಡು ತಮ್ಮ ದಾರಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ ಜನರು ಸದಸ್ಯರಿಗೆ ಹೊಡಿತಾರೆ, ಎಂತ ಮೆಂಬರ್ಗಳು ನೀವು ಏನ್ ಮಾಡ್ತೀರಿ, ಏನ್ ದನ ಕಾಯ್ತೀರಿ, ಏನ್ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಕೇಳಿ. ಅವ್ರಿಗೆ ನಾವು ಏನು ಉತ್ತರ ಕೊಡ್ಬೇಕು?
ತಾವು ಮಾಧ್ಯಮದವರು ಕೂಡ ನಮ್ಮ ಸಾಕಷ್ಟು ವಿಷಯಗಳನ್ನು ನಮ್ಮ ಗಮನಕ್ಕೆ ತಂದಿದ್ದೀರಿ. ತಮಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ,
ಗ್ರಾಮದಲ್ಲಿ ಪಂಚಾಯಿತಿ ಇದ್ರೂ ಕೂಡ ಸುಧಾರಣೆ ಇಲ್ಲದಂತಾಗಿರುವ ಗ್ರಾಮ. ಗ್ರಾಮದಲ್ಲಿ ಸುಮಾರು 1200ರಿಂದ 1400 ಮನೆಗಳಿದ್ದು 2,500ಕ್ಕಿಂತಲೂ ಹೆಚ್ಚಿನ ಮತದಾರರ ಇರುವ ಗ್ರಾಮ. ಸುಮಾರು ಒಂದು ವರ್ಷದಿಂದ ರಸ್ತೆ ಸುಧಾರಣೆಗೆ ಹಾಗೂ ಗ್ರಾಮದ ನೈರ್ಮಲ್ಯ ಮತ್ತು ಮೂಲಭೂತ ಸೌಕರ್ಯಗಳಿಗಾಗಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ಸುರಪುರ ಶಾಸಕರಾದ ವೇಣುಗೋಪಾಲ್ ನಾಯಕ್ ಅವರಿಗೂ ಕೂಡ ಅರ್ಜಿ ಸಲ್ಲಿಸಿದ್ರು ಕ್ಯಾರೆ ಅನ್ನದ ಅಧಿಕಾರಿಗಳು ಹಾಗೂ ಶಾಸಕರು.
ನೋಡ್ರಿ, ಇಂಥ ಎಲ್ಲ ರಸ್ತೆ ಅದಾವ. ನಮ್ಮ ಮುದುಕರು ಅವು ಬಿದ್ದು ಸತ್ತೀವಿ. ಏನ್ ಇದ್ರಾಗ ಸಾಯಮ ನಾ ಏನ್ ನಿಮ್ಮಂತೆಲ್ಲ ಬರವಂತ ಕೇಳ್ತಾರೆ. ಓಟ್ ಹಾಕಂತಾರ, ಹೋಗ್ತಾರ, ಮನೆ ಹೋಗ್ಕೊಂಡು ಗೆದ್ದು ನಮ್ಮ ದಾರಿಗೆ ಹಾಕ್ಯಾರ. ಅಡಿಗೆ ಕೈ ಮುರಿದ, ಕಾಲನ್ನು ಮುರಿದ. ತೋರ್ಸ್ರಿ ನಮಗ್ ಬಂದು. ಕತ್ತಲ ಬಿದ್ದು ಲೈಟ್ ಇಲ್ಲ, ಏನಿಲ್ಲ ಏನಿಲ್ಲ, ಕತ್ತಲ್ದಾಗ ಕುಂತೀವಿ ಇಲ್ಲೆಲ್ಲ. ನೀವು ಬಂದ್ರ ನಿಮ್ ಪುಣ್ಯದಿಂದ ನಡಿತೀವಿ, ನಾಳೆಗೆ ಹೋಗಿ ಸಿವರ್ ಬಂಡೆಗೆ ಇಟ್ಟು ಹೋಗ್ಬಿಡ್ರಿ ಆ ಕಡೆ.
ನಾವು ಎಲ್ಲರೂ ಅಗ್ನಿ ಗ್ರಾಮಸ್ಥರು ಕೂಡಿ MLA ಮನೆತನ ಹೋದ್ರು ಅವ್ರು ಕೇರ್ ಮಾಡಲಾಗ್ಯಾರ ನಮಗ. ಇದು ದಾರಿ ಬಗ್ಗೆ ಎಷ್ಟು ರೀತಿಲಿಂದ ಹೇಳಿದ್ರು ಅವ್ರಿಗೆ ಏನು ಮನಸ್ಸಿಗೆ ಬರ್ಲಾರ್ದಂಗ ಆಗ್ಯದ. ಮುಂದ ಬರುದು ಹೋಗುದು ಹೆಂಗಂತ ನಾವು ಕೇಳ್ಕೊತೀವಿ.
ಯಾಕಂದ್ರ ಇಲ್ಲಿ ಓಟ್ ಹಾಕಿದವರು ನಮ್ಮ ಸದಸ್ಯರಿಗೆ ಕೇಳ್ತಾರ. ಸದಸ್ಯರಿಗೆ ಕೇಳಲಾರ್ದ ಅಷ್ಟೇ ಅಲ್ಲದೆ ಇಲ್ಲಿ ಸಂಡಾಸ್ ಹೋಗುವ ಹೆಣ್ಣು ಮಕ್ಕಳು ತಮ್ಮ ಪದರಿನ ರೊಕ್ಕ ಹಾಕೊಂಡು ತಮ್ಮ ದಾರಿ ಮಾಡಿಕೊಂಡಿದ್ದಾರೆ. ಶಾಸಕರು ಏನು ಅಂತಾರೆ, ನೋಡಮ್ಮ ನೋಡಮ್ಮ ಅಂತಾರೆ.
ಹಾಂ.
ಶಾಸಕರು ಎಂದು ಓಟ್ ಹಾಕೊಂಡು ಹೋದ ತಕ್ಷಣ ಅವರು ಮರಳಿ ಇಲ್ಲಿ ಬಂದಿಲ್ಲ ಸಮೇತ.
ಸುಮಾರು ಎಷ್ಟು ತಿಂಗಳಾಯ್ತ್ರಿ ನೀವು ಶಾಸಕರ ಭೇಟಿಯಾಗಿ ರಸ್ತೆ ಬಗ್ಗೆ ಹೇಳಿ?
ನಾಲ್ಕೈದಾರು ಸಲ ಹೋಗಿವಿ, 4-5 ತಿಂಗಳು ಆಯ್ತು. ಇಷ್ಟಾದ್ರೂ ಅವರು ಕೇರ್ ಮಾಡಲಾಗ್ಯಾರ. ಈ ರಸ್ತೆ ಬೀರಪ್ಪ ಗುಡಿಯಲ್ಲಿಂದ ಈ ಕಡೆ ಹನುಮಂತ ದೇವರ ಮಂದಿರ ತನ ಆಗ್ಬೇಕು. ಇದು ರಸ್ತೆ ಪದೇ ಪದೇ ಇದೇ ರಸ್ತೆ ಬಗ್ಗೆ ನಾವು ಕೇಳಕ್ ಹೋಗಿವಿ.
ಹಾಂ.
ಅವರು ಒಟ ಏನ್ ಅಗ್ನಿ ಬಗ್ಗೆ ಒಟ ಏನು ಮಾಡಲಾಗ್ಯಾರ ಅವ್ರು. ಈಗ ಮುಂದ ಬರುದು ಹೋಗುದು ಹೆಂಗಂತ ನಾ ಕೇಳ್ಕೊತೀವಿ. ಯಾಕಂದ್ರೆ ಇಲ್ಲಿ ಜನರು ಸದಸ್ಯರಿಗೆ ಹೊಡಿತಾರ, ಎಂತ ಮೆಂಬರ್ಗಳು ನೀವು ಏನ್ ಮಾಡ್ತೀರಿ, ಏನ್ ದನ ಕಾಯ್ತೀರಿ, ಏನ್ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಕೇಳಿ ಅವ್ರಿಗೆ ನಾವೇನು ಉತ್ತರ ಕೊಡ್ಬೇಕು?
ಹಾಂ.
ಅದಕ್ಕೋಸ್ಕರ ನಾವು ನಿಮಗೆ MLA ಸಾಹೇಬ್ರಿಗೆ ಕೇಳ್ಕೊಳ್ಳೋದು ಅಂದ್ರೆ ಇದು ಲಾಸ್ಟ್ ಚಾನ್ಸ್. ನಾವು ನಿಮ್ಗೆ ಕೇಳ್ಕೊಳ್ಳೋದು, ಬಂದು ನೀವು ನಮ್ಮ ದಾರಿಯನ್ನು ಸರಿಯಾಗಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇವೆ.
PDO ಸಾಹೇಬರಿಗೆ, ಆಮೇಲೆ ಸೆಕ್ರೆಟರಿ ಅವರಿಗೆ 100 ಸಲ ಅವರಿಗೆ ಹೇಳಿದ್ರೆ 10 ಸಲ ಫೋಟೋ ತಗೊಂಡ್ ಹೋಗಿ ಬಂದಿಲ್ಲಿ.
ಹ್ಮ್.
ಇದು ಗಟ್ರಿ ಎಷ್ಟು ದಿನದಿಂದ ಆಯ್ತ್ರಿ, ಎಷ್ಟು ದಿನದಿಂದ ಇಲ್ಲ, ಬರೀ ಇದೇ ಕೇಳೋದು ಮತ್ತೆ ಹೋಗೋದು ಆಯ್ತು, ಮತ್ತೆ ಒಂದ್ 2 ದಿನದಿಂದ ಮತ್ತೆ ಬರೋದು.
ಹ್ಮ್.
ಅವ್ರಿಗೆ ಹೇಳಿ ಹೇಳಿ ನಮ್ಗೆ ಸಾಕಾಗ್ಬಿಟ್ಟಿದೆ, ಕೆಲಸ ಬಯಸಿಬಿಟ್ಟಿದೆ ಅಂತ. ಬರೀ ಅವ್ರು ಬಂದಾಗ ನಾವು ಕೆಲಸ ಬಿಟ್ಟು ಅವ್ರ ಹತ್ತಿರ ಬರ್ಬೇಕು, ಅವ್ರ ಜೊತೆಲಿ ಮಾತಾಡ್ಬೇಕು.
ಹ್ಮ್.
ಅದು ಇದ್ರ ಬಗ್ಗೆ ಒಟ್ಟೆ ಗಮನನೇ ತಗೋತಾ ಇಲ್ಲ. ಮತ್ತೆ ಇದ್ರ ಬಗ್ಗೆ ನೀವೇನು ಗಮನ ತಗೋತೀರೋ ನೀವು ಇಲ್ಲ, ನೀವು ಹಾಗೆ ಕೊಡ್ತೀರೋ. ಮತ್ತೆ ಎಲೆಕ್ಷನ್ ಆಗಿ ಎಷ್ಟು ವರ್ಷ ಆಯ್ತು, ಇನ್ನೂವರೆಗೂ ಅಗ್ನಿ ಊರು ಐತೋ ಏನೋ ಇಲ್ಲೋ. ಆ ಟೈಮ್ನಲ್ಲಿ ಏನದ ಅಗ್ನಿ ನಮ್ಮ ಊರು ಅಗ್ನಿ ನಮ್ದು ಅಂತ ತಿಳ್ಕೊಂಡು ನೀವು ಅಗ್ನಿಗೆ ಬರ್ತಿದ್ದೀರಿ. ಇವಾಗ ಏನದ ಈಗ ಅಗ್ನಿ ಹತ್ತಿರನೇ ಒಟ್ಟೆ ಎಲೆಕ್ಷನ್ ಆಗಿ ಎಷ್ಟು ವರ್ಷ ಆಯ್ತು, ಇನ್ನೂವರೆಗೂ ಅಗ್ನಿ ಮುಖನೇ ನೋಡಿಲ್ಲ ನೀವು. ಅವ್ರ ಮುಖನೇ ನೋಡಿಲ್ಲ. ನಾವು ಅಗ್ನಿಗೆ ಬಂದಿದ್ದು ಗೆದ್ದು ಬಂದ ನಂತರ ಅಗ್ನಿ ಊರು ಹೆಂಗೈತೆ ಅಂತ ಬಂದು ನೋಡಿಲ್ಲ ಅವರು.
ಹಾಂ. ಹ್ಮ್.
ಅದಕ್ಕೋಸ್ಕರ ಅವರು ತಮ್ಮಲ್ಲಿ ಮನವಿ ಇದೇ ಇದೆ, ಅಗ್ನಿಗೆ ತಾವು ಬರಬೇಕು, ಬಂದು ಇಲ್ಲಿ ಸ್ವತಃ ತಾವೇ ನೋಡಿದರೆ ಗೊತ್ತಾಗುತ್ತೆ ಅಂತ ಹೇಳಿ.
ಹೀಗಾದ್ರೆ ಅಗ್ನಿ ಗ್ರಾಮದ ನಿವಾಸಿಗಳ ಗೋಳು ಕೇಳೋರ್ಯಾರು? ಗ್ರಾಮದಲ್ಲಿನ ರಸ್ತೆಗಳೆಲ್ಲವೂ ಗದ್ದೆಯಂತಾಗಿವೆ. ಚಿಕ್ಕ ಮಕ್ಕಳು, ವೃದ್ಧರು ಅದೇ ರಸ್ತೆಯಲ್ಲಿ ತಿರುಗಾಡಿ ಕೈಕಾಲುಗಳು ಸಹ ಮುರಿದುಕೊಂಡಿದ್ದಾರೆ. ರಾತ್ರಿಯಾದ್ರೆ ಬೀದಿ ದೀಪಗಳು ಇಲ್ಲದೆ ಜನಜೀವನ ಅಸ್ತವ್ಯಸ್ತವಾಗಿದೆ. ನೀರಿನ ಗುಮ್ಮಿಗಳಿಗೆ ನೀರು ಕುಡಿಯಲು ನಲ್ಲಿಗಳೇ ಇಲ್ಲದಂತಾಗಿದೆ. ಸ್ವತಂತ್ರ ಸಿಕ್ಕು 79 ವರ್ಷ ಕಳೆದ್ರೂ ಕೂಡ ಅಗ್ನಿ ಗ್ರಾಮಕ್ಕೆ ಯಾವುದೇ ಮೂಲಭೂತ ಸೌಕರ್ಯಗಳು ಸಿಕ್ಕಿರೋದಿಲ್ಲ.
ಈ ಅಗ್ನಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ನಾನು ಕೂಡ ಹಲವಾರು ಕಂಪ್ಲೇಂಟ್ಗಳನ್ನು ರಿಸೀವ್ ಕೂಡ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಆ ಗ್ರಾಮ ಪಂಚಾಯತಿ ಭೇಟಿ ಮಾಡಿ ನಾನು ಸುಮಾರು 5ರಿಂದ 6 ಸಲ ವಿಸಿಟ್ ಮಾಡಿ PDO ಅವರಿಗೆ ಡೈರೆಕ್ಷನ್ ಕೂಡ ಕೊಟ್ಟಿದ್ವಿ. ರಸ್ತೆಗಳು ಸರಿ ಇಲ್ಲ, ಅಲ್ಲಲ್ಲಿ ನೀರು ಬಂದ ಅನ್ನುವಂಥ ಕಾರಣಕ್ಕಾಗಿ ಸಾಕಷ್ಟು ಮಳೆ, ಒಂದು ವಾರ 10 ದಿನದಿಂದ ಸಾಕಷ್ಟು ಮಳೆ ಬಿದ್ದಿರೋದ್ರಿಂದ ಅಲ್ಲಲ್ಲಿ ಸ್ವಲ್ಪ ಮಣ್ಣಿನ ರಸ್ತೆಗಳಲ್ಲಿ ಗಲೀಜಾಗಿ ಕಂಡು ಬಂತು. ಅದಕ್ಕೆ ಸಂಬಂಧಪಟ್ಟಂಗೆ ಎರಡು ಟೀಮ್ಗಳಾಗಿ ಅಲ್ಲಿ ಒಂದು ಸಮಸ್ಯೆ ಕ್ರಿಯೇಟ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಈಗಾಗಲೇ 3 ಮತ್ತು 3/9/2020ಕ್ಕೆ 25ಕ್ಕೆ ಒಂದು ಸಭೆ ನಿಗದಿ ಮಾಡಲು PDO ಅವರಿಗೆ ಹೇಳಿದ್ದೆ, ಅಧ್ಯಕ್ಷರಿಗೂ ಕೂಡ ಹೇಳಿದ್ದೀನಿ. ಅವ್ರು ಸಭೆ ನಿಗದಿ ಮಾಡಿದ್ರೆ ಆ ಸಭೆಗೆ ಖುದ್ದು ನಾನೇ ಹೋಗಿ ಸಭೆಯಲ್ಲಿ ಯಾರ್ಯಾರ ಸಮಸ್ಯೆಗಳೇನಿದಾವೆ, ಯಾವ ಯಾವ ಕಾರಣಕ್ಕಾಗಿ ಅಲ್ಲಿ ಇಶ್ಯೂಸ್ ಆಗ್ತದೆ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಲು ನಾನು ಕೂಡ ಸಭೆಗೆ ಬರ್ತೀನಿ ಅಂತ ಹೇಳಿದ್ದೀನಿ. 3/9ಕ್ಕೆ ಸಭೆಯಲ್ಲಿ ಮಾಡಿ ನಾವು ಅಲ್ಲೇ ಲೋಕಲ್ ಇರುವಂಥ ಎಲ್ಲ ಸಮಸ್ಯೆಗಳ ಪಟ್ಟಿ ಪಡೆದು 60 ಲಕ್ಷ ಅನುದಾನದಲ್ಲಿ ಏನು ಮಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೋ ಆ ಎಲ್ಲ ಕೆಲಸಗಳನ್ನು, ಕಾಮಗಾರಿಗಳನ್ನು ನಾವು ಆ ಕ್ರಿಯೋಜನೆಯಲ್ಲಿ ಅಳವಡಿಸಿಕೊಂಡು ಮೊನ್ನೆ ಜಿಲ್ಲಾ ಪಂಚಾಯತ್ CEO sir ಅವರ ಗಮನಕ್ಕೆ ತಂದು ಹಣ ಖರ್ಚು ಮಾಡುವಂಥ ಕೆಲಸ ಕೂಡ ನಾವು ಪ್ರಾರಂಭ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ತಾವು ಮಾಧ್ಯಮದವರು ಕೂಡ ನಮ್ಮ ಸಾಕಷ್ಟು ವಿಷಯಗಳನ್ನು ನಮ್ಮ ಗಮನಕ್ಕೆ ತಂದಿದ್ದೀರಿ. ತಮಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ನಮಗೆ ನಮ್ಮ ಜೊತೆಯಾಗಿರ್ರಿ. ನಾವು ಇನ್ನೂ ಉತ್ತಮ ಕೆಲಸ ಮಾಡಲಿಕ್ಕೆ ಕಂಕಣಬದ್ಧರಾಗಿ ಅಂತ ಹೇಳ್ತೀವಿ. ಇಲ್ಲ, 30 ದಿನದ ಒಳಗಡೆ ಕೊಡ್ಬೇಕಂತ ಕಡ್ಡಾಯವಾಗಿ ಕಾನೂನಿನಲ್ಲಿ ಅವಕಾಶ ಇದೆ. 30 ದಿನದಾಗ ಕೊಟ್ಟಿರ್ಬೇಕು. ಕೊಡ್ಲಿಲ್ಲ ಅಂದ್ರೆ ನಾವು ನಿಮಗೆ ಅವ್ರ ವಿರುದ್ಧ ಮಾಹಿತಿ ಹಕ್ಕು ಆಯೋಗಕ್ಕೆ ಹೋದ್ರೆ ದಂಡ ಕೂಡ ಆಗ್ತದೆ ಅಂತ ನಮ್ಮ ಗಮನಕ್ಕೆ ತಂದ್ರೆ ನಾವು ಕೂಡ ಅವ್ರಿಗೆ ಶಿಸ್ತು ಕ್ರಮಕ್ಕೆ ಸಿದ್ಧ.
ಇಲ್ಲಿನ ಸಮಸ್ಯೆಗಳ ಬಗ್ಗೆ ಸುಮಾರು 8-9 ಧ್ವನಿ ಮಾಧ್ಯಮಗಳು ಮತ್ತು 8 ದಿನಪತ್ರಿಕೆಗಳು ಕೂಡ ಪ್ರಸಾರವಾದರೂ ಯಾವುದೇ ಕ್ರಮವನ್ನ ಜರುಗಿಸದ ಶಾಸಕರು ಮತ್ತು ಅಧಿಕಾರಿಗಳು. ಶಾಸಕರು ಕೇವಲ ಚುನಾವಣೆ ಬಂದಾಗ ಮಾತ್ರ ಗ್ರಾಮದ ಕಡೆ ಮುಖ ಮಾಡ್ತಾರೆ. ಚುನಾವಣೆಯ ನಂತರದಿಂದ ಇಲ್ಲಿವರೆಗೂ ಶಾಸಕರು ಗ್ರಾಮದ ಕಡೆ ತಿರುಗಿ ಕೂಡ ನೋಡಿಲ್ಲ. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಎಚ್ಚರಿಕೆ ನೀಡಿದ್ದಾರೆ.
ಇಲ್ಲಿ ಎಲೆಕ್ಷನ್ಕ ಓಟ್ ಇದ್ದಾಗ ಬರ್ತಾರ, ಬಂದು ಓಟ್ ಏನದ ನಮ್ಗೆ ಹಾಕು, ನಿಮ್ಗೆ ಹಾಕು, ಮೂರನೇ ವಾರ್ಡಿಗೆ ಹಾಕು, ನಾಲ್ಕನೇ ವಾರ್ಡಿಗೆ ಹಾಕು, ನಾವೇನದ ಗೆದ್ದು ಬಂದಿಂದ ಏನು ಮಾಡ್ತೀವಿ ಅಂತಾರೆ. ಒಟ್ಟ ಇಲ್ಲಿಗೆ ಏನದ ಕಾಲಿಡಲ್ಲ, ಮೆಂಬರ್ಗಳು ಇಲ್ಲ, ಚೇರ್ಮನ್ಗಳು ಇಲ್ಲ, ಯಾರು ಇಲ್ಲ. MLA Sab ಏನದ ಓಟ್ ಏನು ನಮ್ಗೆ ಹಾಕ್ರಪ್ಪ, ನಾವು ಎಷ್ಟೊತ್ತಿದ್ರು ಬಂದು ನಿಮ್ಗೆ ಏನಾದ್ರೂ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ನಾ ವೆಂಕಟಪ್ಪ ನಾಯ್ಕ ಮಾಡಿದ್ದ ಮೊದಲ, ಇವ್ರು ಬಂದಿಂದ ಇವ್ರ ಮುಖನೇ ನೋಡಿಲ್ಲ ಅವ್ನ ಮಗನ್. ನಾವು ಏನು ಮಾಡೋದು? ಈ ಕತ್ತಲ್ದಾಗ ಏನದ ಬಿದ್ದು ಸತ್ತು ಎಲ್ಲ ಏನದ ಜನ ಹಾಳಾಲಕೈತದ. ಇಲ್ಲಾಂದ್ರೆ ಏನದ ಎಲೆಕ್ಷನ್ಗೆ ಅದಕ್ಕೆ ಏನು ಕೇಳಕ್ಕೆ ಬರಬಾರ್ರಿ. ನಿಮ್ಮ ಪಾಡಿಗೆ ನೀವು ಆರಾಮಿರ್ರಿ, ನಮ್ಮ ಪಾಡಿಗೆ ನಾವು ಏನು ಮಾಡ್ಕೊಂತ ಹೋಗ್ತೀವಿ. ಕಡೆ ಪಟ್ಟಿನ ಹಾಕಿ ಪಂಚಾಯತ್ ಅಂತ ಈಗ 5 ವರ್ಷ ಆಯ್ತು ಹಾಳು ಬಿದ್ದದ. ಯಾವ ಮೆಂಬರ್ಗಳಿಲ್ಲ, ಚೇರ್ಮನ್ ಇಲ್ಲ, ಎಲ್ಲರೂ ಸತ್ತಾರ. ಪಟ್ಟಿ ಹಾಕಿ ಏನದ ಎಲ್ಲರೂ ಸಮಾಜಕ್ಕೆ ಪಟ್ಟಿ ಹಾಕಿ ದೇವ್ರ ಗುಡಿ ರೊಕ್ಕ ಪಕ್ಕ ಜಮಾಸ್ ಏನದ ಹಾಕಿ ಎಲ್ಲಾನು ಏನದ ವ್ಯವಸ್ಥೆ ಮಾಡ್ತೀವಿ ಊರಿಗೆ. ಈ ಸಾರಿ ಬಂದ್ರೆ ಏನದ ಬೇರೆನೇ ದಗದ. ಇನ್ನು 2.5 ತಿಂಗಳದ ಬರಕೈತಿ ನಮ್ಮಲ್ಲಿ. ನಾವೇನದ ಮಾತಾಡ್ತೀವಿ, ಮಾತಾಡ್ಲಕ್ಕ ಏನದ ದೇವ್ರ ದಾರಿನೂ ಕೊಟ್ಟನ, ನಮಗೆ ಶಕ್ತಿನ ಅದ, ಎಲ್ಲನೂ ಮಾಡ್ತೀವಿ. ಏನು ನಿಮ್ಮೆಲ್ಲ ನಾವು ಬದುಕಿಲ್ಲ. ನಾಲ್ಕು ಮಂದಿ ಮೆಂಬರ್ ನೀಡ್ತೀರಿ, ದೊಡ್ಡವ್ರು ನೀಡ್ತೀರಿ, ಅವ್ರಿಗೆ ಕೊಡ್ತೀರಿ. ಏನದ ರಸ್ತೆ ನೋಡ್ರಿ, ರಸ್ತೆ ಬಂದು ನೋಡ್ರಿ. ತಪ್ಪಿದ್ರೆ ಏನದ ನಮಗೇನದ ಭಾಳ ಕೊಳ್ಳಾಗ ಏನದ ಹಾರ ಕಟ್ಟಿ ಹೋಗ್ಬಿಡ್ರಿ. ಇದೆಲ್ಲ ರಸ್ತೆ ನೋಡ್ರಿ. ಇದು ನಮ್ಮ ಮರಿಪೇಟೆ ಹಿಡ್ಕೊಂಡು, ದರ್ಗಾ ಹಿಡ್ಕೊಂಡು, ಸಂಧಿ ಹಿಡ್ಕೊಂಡು ಎಲ್ಲಷ್ಟು ಏನದ ಏನಿಲ್ಲ. ಒಂದೊಂದು ಊರಿಗೆ ಏನದ ದುನಿಯದ್ದಾಗ್ಯದ. ನಮ್ಮ ಊರು ಏನದ ಅಗ್ನಿ ಎಂಬುದು ಹಾಳಾಗಿ ಹೋಗಿದೆ.
News 24 Bharath, Yadgir.